Hi hello, welcome back to the Chaya Chandan YouTube blog. ನಾನು ಇವತ್ತು ಹಿಂಗೆ ಕ್ಯಾಶುವಲ್ ಆಗಿ ಉಡುಪಿಗೆ ಹೋಗ್ತಿದ್ದೆ, ಅದನ್ನು ಒಂದು ಸಣ್ಣ ರೀತಿಯನ್ನು ಬ್ಲಾಗ್ ಮಾಡುವ ಅನ್ಕೊಂಡಿದ್ದೆ. ನಾನು ಹಿಂಗೆ ಉಡುಪಿಗೆ ಎಲ್ಲೆಲ್ಲ ಹೋತೆ ಅಂತೆಲ್ಲ ಮಾಡ್ತೇನೆ ಕಾಣ್ಕ ಬನ್ನಿ. ಹಂಗಿದ್ರೆ ಹಬ್ಬ. ನಮ್ಮದು ಫ್ಲಿಪ್ಕಾರ್ಟ್ ಇದು ಒಂದು ಆರ್ಡರ್ ಬಂದಿದ್ದಿತ್ತು, ತಕೊಂಡು ಹಾಕಿರೋಣ. ಕ್ಯೂಟ್ ಇತ್ತಲ್ಲ. ನಾಲ್ಕು ಹಿಡಿತಾ ನೀನು ಆರ್ಡರ್ ಮಾಡೋತ್ತಿಗೆ?
ಹಾಂ.
ಎರಡೇ ಬಂತಾ?
ಹ್ಞೂ.
ಹಾಂ, ವಾ. ನಾವಿವತ್ತೀಗ ಡಿ ಮಾರ್ಟಿಗೆ ಬಂದಿತ್ತು. ನಾವಿವತ್ತು ಯಾರು ಜನ ಇಪ್ಪುದಿಲ್ಲ ಅನ್ಕೊಂಬಂದಿತ್ತು, ಆದ್ರೆ ಒಂದು ರಾಶಿ ಜನ ಇತ್ತು. ಇಲ್ಲಿ ಟ್ರಾಲಿ ಸತ ಇಲ್ಲ, ಅಷ್ಟು ಫುಲ್ ಜನ ಇವತ್ತು. ಇವತ್ತು ನಾವು ಯಾವಾಗ ಡಿ ಮಾರ್ಟಿಗೆ ಬಂದ್ರು ಎಂತ ತಕ್ಕಂಕಾಗ ಅಂತ ಹೇಳಿ ಬಪ್ಪುದು, ಎಂತ ಬೇಕಾದನ್ ಮಾತ್ರ ತಕಂಕಂದು ಆರೆಲ್ಲ ತಗೊಂಡೋತೆ. ಈ ಸರ್ತಿ ಮಾತ್ರ ಹಂಗೆ ಮಾಡೋಕ್ಕಾಗ ಎಂತ ಬೇಕಾದನ್ ಮಾತ್ರ ತಕೊಂಡ್ರು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಲೈಟ್.
ಹ್ಮ್ ಒಳ್ಳೇದಲ್ಲ. ಲೈಕ್ ಇತ್ತು ಮಾತ್ರ, ಎಂತ ಕ್ಯೂಟ್ ಇತ್ತಲ್ಲ. ಸುಮಾರು ದುಡ್ಡು ಹಿಡಿತ್ತು ಅಲ್ಲ, ಚಂದ ಇತ್ತು. ಹೇಳತ್ಕಂಡೆ. ಎಕ್ಸ್ಕ್ಯೂಸ್ ಮೀ.
ಹಾಂ.
ಹಾ, ನನ್ನ ಫೇವ್ರೇಟ್ ಡಾರ್ಕ್ ಚಾಕ್ಲೇಟ್ ಎಲ್ಲ ಇಲ್ಲೇ ಇತ್ತಲ್ಲ. ಇಲ್ಲಿಂದ ಹಾಕೋಕ್ ಮನ್ಸಾಗ್ತಿಲ್ಲಲ್ಲ,
ಎಂತ?
ಇಲ್ಲಿಂದ ಹಾಕೋಕ್ ಮನ್ಸಾಗ್ತಿಲ್ಲ,
ಏನಂದೆ ಇನ್ನೊಂದ್ಸಲ ಹೇಳು.
ಹಾಕೋಕ್ ಮನ್ಸಾಗ್ತಿಲ್ಲ.
ಎಂತಕ್ಕೆ ಚಾಕ್ಲೇಟ್ ಇತ್ತದಲ್ಲ?
ಹಾ, ಯಾವ ತಕೊಂಬ?
ಯಾವ್ದು ಕಾಣ ನಿಂಗೆ ಇಷ್ಟದ್ದು ಯಾವ್ದು ಕಾಣ್ ತಕೋ.
ನಂಗೆ ಆ ಥರ ಕೈ ಕೈ ಡಾರ್ಕ್ ಚಾಕ್ಲೇಟ್ ಆ ಥರ.
ಬಂಟಿ ನಿಂಗೆ ಇಷ್ಟ ಅಲ್ಲ,
ಹಾಂ, ಬಂಟ್ ಇಷ್ಟ.
ತಕೋ.
ಹ್ಮ್
ರಾತ್ರಿಗೆ ಹೋಯ್ತು.
ಆಗ್ತದೆ. Jingle bell,
Toys.
burger, juice, French fries ಎಲ್ಲ ಇತ್ತು. ಟೊಮೆಟೊ ಸಾಸು ಇತ್ತು.
ಅದೊಂದು ಕೊಟ್ಟಿದ್ದು ಈಗ ಮಣ್ಣಕ್ಕೆ ಆಡ್ಕೊಂಬೋಗಿತ್ತಲ್ಲ. ಹಾಂ, ಆಯ್ತು.
ಹ್ಮ್ ಲೈಕ್ ಹ್ಮ್ ಇದು ತಕಂತಿದ್ದೆ.
One seventy eight buy one get one free.
get one Free.
ಹಾಂ
ಎಷ್ಟು ಆತ ಲೆಕ್ಕದಂಗೆ? ಸ್ವಲ್ಪ ಕಮ್ಮಿ ಆತಲ್ಲ, ತೊಂಬತ್ತು ಎಷ್ಟೋ ಬಿದ್ದಂಗೆ ಆತಷ್ಟೆ.
ಹ್ಞೂ ಎಂಬತ್ತಾರು ಇಷ್ಟು ಆಗ್ತದೆ ಕಾಮ.
ಹ್ಮ್ ಅದೇ ಈಗ ಮಳೆಗಾಲದಾಗ ಯಾರು ಕುಡಿತ್ರು ಜ್ಯೂಸ್?
ಮಳೆಗಾಲದೆಲ್ಲ ಕುಡುಕ್ ಹಾಕಿಲ್ಲ, ಫ್ರಿಜ್ಜಾಗಿದ್ದದ್ದು ಹಾಗೆ ಇರುತ್ತೆ.
ಹ್ಮ್ ಬೇರೆ ಜ್ಯೂಸಾರೆ ಅಲ್ಲ. ಇದೆಲ್ಲ ಕಿರಣಂದೆ, ನಂದು ಯಾವುದೂ ಇಲ್ಲ. ಎಲ್ಲ ಇದೆಲ್ಲ ಪೂರ ಕಿರಣ ತಕೊಂಡದ್ದು, ನಾನು ಯಾವುದು ತಕೊಂಡ್ಲ. ಇದೆಲ್ಲ ತಿಂತ್ಯಾ? ತಕೊಂಡಿದ್ಯಲ್ಲ? ಹಾ ಹ್ಮ್ ಇಷ್ಟಪ್ಪ.
ಎಲ್ಲ ತಿಂದು ಖಾಲಿ ಮಾಡೋಕೆ ತಗೊಂಡೆ. ಹ್ಞೂ ಅದು ಮಕ್ಕಳಿಗೆ ಅದು.
ಯಾವ್ದು?
ಹ್ಞೂ ಜೇಮ್ಸ್
ಹ್ಮ್ ಜೇಮ್ಸ್. ಮತ್ತುಳ್ದದೆಲ್ಲ ನಿಂಗೆ, ಈ ಮಗಿಗೆ
ಈ ಮಗಿ
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಈ ಮಗಿಗೆ. ನಮ್ ಕಿರಣ ಫುಲ್ ದೇವ್ರ ಭಕ್ತ ಇದ್ದ. ಊಜ್ಬತ್ತಿ, ಲಾಬನ, ಕರ್ಪೂರ ಇದೆಲ್ಲ ಎಂತ ಇದರ ಬೇಕಾದ್ರೆ ತಕೊಂಬುದ ಆಯ್ತಾ?
ಇದೆಲ್ಲ ಇತ್ತಲ್ಲ.
ಆಯ್ತು, ಡಿ ಮಾರ್ಟ್ ಇಂದ ಹೊರಗೆ ಬಂದು ಇಷ್ಟು ಶಾಪಿಂಗ್ ಮಾಡ್ತಾ ಇದೇ ಫಸ್ಟ್ ಟೈಮ್ ಇಷ್ಟು ಕಮ್ಮಿ ತಕೊಂಡದ್ದ ಖುಷಿ ಆತಿತ್ತು. ನಾವೆಂತ ಎಂತಕ್ ಬಂದಿತ್ತು ಅಷ್ಟು ಮಾತ್ರ ತಕ ಹೋತಿತ್ತು, ಅದೇ ಒಂಥರ ಖುಷಿ. ಬಾಯ್, ಮಸ್ತ್ ಸಿಕ್ತೆ. ಮತ್ತೆಲ್ಲ ಮೊಜೋಟೊ ಕುಡುಕ್ ಬಂದದ್ದ ಈಗ. ಹ್ಮ್ McDonald's ತಿಂದು ಸಾಕ ಇಲ್ಲ ಅಂದಳಿ.
ಲಿಚಿ ಲಿಚಿ ಮೊಜಿಟೋ ಹಂಗ್ರಿ ಹೌಸ್ ಲಿಚಿ ನನ್ನ ಫೇವ್ರೆಟ್.
ಎಂತಕ್ ಬಂದದ್ದು? ಲಾಸ್ಟ್ ಟೈಮಲ್ಲೇ ಕುಡ್ಕೊಂಡು ಹೋಗಿದ್ದೆಲ್ಲ, ಇಷ್ಟ ಆಯ್ತು.
ಲಾಸ್ಟ್ ಟೈಮಲ್ಲಿ ಕುಡ್ಕೊಂಡದ್ದೆ, ಸಖತ್ತಿತ್ತು, ಒಳ್ಳೆ ಪ್ರೊಸೆಸ್ ಮಾಡಿ
ಹ್ಮ್ ಮೊಜೋಟೊ ಅಂದ್ರೆ ಹಿಂಗೆ ಮಾಡ್ಕ.
ಮಾಡ್ತಾ ಇದ್ದು ರೆಡಿ ಆಗ್ತಾ ಇತ್ತು.
ಹ್ಮ್ ಎಷ್ಟಿತ್ತಲ್ಲ ಮುದ? ಪ್ರೈಸು ರೀಸನೇಬಲ್ ಇತ್ತಲ್ಲ? ಹಾ, ಪ್ರೈಸ್ ಸಹ ರೀಸನೇಬಲ್ ಇತ್ತಲ್ಲ?
ಕಮ್ಮಿ ರೇಟ್
ಹ್ಮ್ ಟೇಸ್ಟ್ ಮಾತ್ರ ಸಖತ್ತಿತ್ತು. ಮತ್ತೊಂದು ಕಿರಣನ್ ಫೇವ್ರೆಟ್ ಗೋಲ್ಗೊಪ್ಪ ಇಲ್ಲೇ ಇತ್ತು.
ಬಪ್ಪಿ ಫುಲ್ ಇತ್ತು, ಇಲ್ಲಾರ ಪೂರ್ತಿ
ತಿಂತ್ಯಾ? ಚಾಲೆಂಜ್ ಮಾಡುವ, ಗೋಲ್ಗೊಪ್ಪ ಚಾಲೆಂಜ್ ಮಾಡುವ. ನೀನು ವಿನ್ನತೆ.
ಯಾರು
ನೆಕ್ಸ್ಟ್ ಮಾಡುವ ಗೋಲ್ಗೊಪ್ಪ ಚಾಲೆಂಜ್. ಹಾ, ಎಷ್ಟು ತಿಂತೆ?
ಲಿಚಿ ಫ್ಲೇವರಿಗೆ ಆ ಸ್ಪ್ರೈಟ್ ಹಾಕ್ತಿದ್ದೆ.
ಹ್ಮ್ ಸಖತ್ತಾತಲ್ಲ? ಅಪ್ಪು
ಸೆಕೆಂಡ್ ಟೈಮ್ ಸೆಕೆಂಡ್ ಟೈಮ್ ಕುಡಿತಿದ್ದು. ಫಸ್ಟ್ ಒಳ್ಳೇದಿತ್ತು, ಇವತ್ತು ಹೆಂಗಿತ್ತು?
ಸೂಪರ್. ಲಿಚಿ ಒಟ್ಟಿ ಲೆಮನ್ ಫ್ಲೇವರ್ ಮತ್ತು ಇದೆಂತ ಇದಾಕ ಮೇಲೆ Mint flavour super.
ಮಿಂಟ್.
ಒಳ್ಳೆ ಮ್ಯಾಚ್.
ಫ್ರೆಶ್ ಆತ್ತಲ್ಲ ಅದೇ.
ಮೈಂಡ್ ಫ್ರೆಶ್ ಆತ.
ಈ ಕೋಕ್
ನೀ ಕುಡಿ ಮಂಡಿ ಸಮ ಇದ್ದಾರೆ, ಮಂಡಿ ಸಮ ಈಗ.
ನಾನ್ ನಂದ ಮಂಡಿ ಸಮ ಇಲ್ಲ ಎಂತ ಕೇಳಿ, ನಿನ್ನೊಟ್ಟಿಗೆ ಇದ್ನಲ್ಲ, ನಿನ್ನೊಟ್ಟಿಗೆ ಇದ್ದಿದ್ ಮಂಡಿ ಸಮ ಇಲ್ದಂಗ ಆದಿತ್ಲೈ. ನಿನ್ ಮಂಡಿ ಸಮ ಐತೆ ಅಂತ ಕೇಳ, ನನ್ನೊಟ್ಟಿಗೆ ಇದ್ಯಲ್ಲ.
ಈಗ ಕೊಡಿ.
ಒಳ್ಳೆ ಲಾಸ್ಟ್ ಟೈಮ್ ಕುಡ್ದಿದ್ದು ಸೇಮ್ ಇತ್ತು. ಆ ಕೋಕ್ ಸ್ಪ್ರೈಟ್ ಎಲ್ಲಕ್ಕಿಂತ ಇದು ವರ್ತ್. ಮತ್ತು ಇವ್ರದ್ದು ಪ್ರೈಸು ತುಂಬ ಕಮ್ಮಿ ನಿಜ. ನಾವೀಗ ಯಾವ್ದಾದ್ರು ದೊಡ್ಡ ಹೋಟ್ಲಾಗ ಕುಡಿದ್ರು ನೂರು ರೂಪಾಯಿ, ನೂರ ಐವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು
ಎಷ್ಟು ಹೇಳಿ ಕಂಬ ಪ್ರೈಸ್ ಅಷ್ಟೇ.
ಅಷ್ಟೇ. ಎಂತ ಅನ್ಸುತ್ತೆ ಕಮೆಂಟ್ ಮಾಡಿ. ಬಂದ್ರೆ ಇಲ್ಲೊಂದ್ಸತಿ ಬಂದು ಕೆನರಾ ಮಾಲಿಗೆ ಬಂದು ಇದನ್ನ ಟ್ರೈ ಮಾಡಿ, ಇದನ್ನ ಟ್ರೈ ಮಾಡಿ.
ಹಂಗ್ರಿ ಹೌಸ್ ಕೆನರಾ ಮ್ಯಾಲ್ ಮಣಿಪಾಲ್.
ಮೊಜಟೊ ಎಲ್ಲ ಮೊಜಟೊನು ಸೂಪರ್ ಐತೆ.
ಮೊಜೆಟೊ ಎಲ್ಲ ಒಳ್ಳೆ ಇರುತ್ತೆ.
ಹೋಯ್ ಡಿ ಮಾರ್ಟಿಗೆ ಹೋಯ್ ಮೆಕ್ಡೊನಾಲ್ಡ್ಸಿಗೆ ಹೋಯ್ ಇಲ್ಲೊಂದು ಜ್ಯೂಸ್ ಎಲ್ಲ ಕುಡ್ದು ಇವತ್ತಿನ ಡೇ ಸೂಪರ್ ಆಗಿ ಎಂಡ್ ಮಾಡಿತ್ತ. ನಾವು ಆ್ಯಕ್ಚುಲಿ ಎಲ್ಲ ಮುಗಿಸಿ ಮನೆಗೆ ಹೋಪಂದು ಹೋಪತ್ತಿಗೆ ಸಾಲಿಗ್ರಾಮ ಸಂತಿ ಕಾಂತ ಎಂತಕ್ಕೊಂದು ಸಂತಿಗೆ ಹೋಯ್ ಬಪ್ಪಕ್ಕಾಗ ಅಂದಳಿ ಹೋಯ್ತು. ನಾವಿನ್ನೂ ಹೋಯ್ಲಿಲ್ಲ ಇದ್ದಿತ್ತು, ನಾ ನಾನು ಹೋಯ್ಲಿಲ್ಲ ಇದ್ದಿತ್ತು ಆ್ಯಕ್ಚುಲಿ. ಹಿಂಗೆ ಹೋಯಿ ಸಂತಿಗೆ ಹೋಗಿ ಸ್ವಲ್ಪ ತರಕಾರಿ ಹಣ್ಣೆಲ್ಲ ಕಾಂತ, ಹಣ್ಣೆಲ್ಲ ಒಳ್ಳೆ ಫ್ರೆಶ್ ಇದ್ದಿತ್ತು, ಹಣ್ಣೆಲ್ಲ ಸ್ವಲ್ಪ ತಕ್ಕಂತ. ಇದಕ್ಕೆ
ಇದು
ಸೇಮ್ ನೂರಿಪ್ಪತ್ತು. ಅರ್ಧ ತಕೋಬೇಕಾರೆ
ಯಾವುದು?
ಅರ್ಧ ಇದು ಅರ್ಧ ತಕೊಂಬ. ಪ್ಯಾರ್ಲಿ
ಹಾಂ,
ಇದು ಪ್ಯಾರ್ಲಿ ಅರ್ಧ, ಇದು ಅರ್ಧ ಕೊಡಿ. ಸಾಲಿಗ್ರಾಮ ಸಂತೆ, ಸಾಸ್ತಾನ, ಸಾರಿ ಸಾರಿ
ಸಾಸ್ತಾನ.
ಯಾರಲ್ಲ ಅವಳ ಹುಡುಗಿ?
ಸಾಸ್ತಾನ ಸಂತೆ. ಒಂದೇ ಹಾಕು ಅಂದ್ರೆ ಸ್ವಲ್ಪ ಟೇಸ್ಟ್ ಇಪ್ಪದೆ ಕೊಂಡು ಹಾಕು, ಸ್ವಲ್ಪ ಹಣ್ಣಾದ್ದೆ ಕೊಂಡು. ಯಾ ಹಾ ಯಾವ ಸೊಪ್ಪೆಲ್ಲ ಮಾಡ್ತೆ? ಹಾ ಬೀನ್ಸಾ? ಬೀನ್ಸ್ ಸೊಪ್ಪಾ? ಹೌದಾ? ಇದ್ಯಾವ ಸೊಪ್ಪು? ಹಾ ಎಷ್ಟು ಅದಕ್ಕೆ? ಆರಾ? ಆರಂದ್ರ ಆರು ರೂಪಾಯಾ ಇಷ್ಟಕ್ಕೆಯಾ? ಇದಕ್ಕೆ ಬೀನ್ಸಿಗೆ? ಹಾ ಹಾ ಹೆಸರಂತ ನಿಂದು? ಹಾಯ್ ಹೇಳ, ಹಾಯ್. ಹಾ ಹಾಯ್ ಹೇಳ, ಹಾಯ್ ಹೇಳ. ಕಿಶ್ ಬಾಯ್ ಮಾತ್ರ.
ಆರು ರೂಪಾಯಿ ಬೇಕಾ?
ಸಿಗಾಗಲ್ಲ.
ಹಾಂ, ಅದಕ್ಕೆ ಹಾಕಿ ಅಡ್ಡಿಲ್ಲ.
ಎಂತ ಫಿಕ್ಸಾ?
ಇದೆಷ್ಟು ಫಿಕ್ಸಾ? ಅಷ್ಟೇಯಾ?
ಕಾಲು ಕೆಜಿ ನೂರು ರೂಪಾಯಿ.
ಅರ್ಧ ಕೆ ಜಿಗೆ?
ಇನ್ನೂರು. ನೂರ ಎಂಬತ್ತು ರೂಪಾಯಿ ಕೊಡಿ.
ಕಾಲು ಕೆ ಜಿ ಸಾಕು, ಕಾಲು ಸಾಕು.
ಆಯ್ತು, ನೂರ ಎಂಬತ್ತು ಕೊಡಿ ಹೇಳಿದ್ರಲ್ಲ ಅವರು, ಯಾಕೆ
ನೂರ ಎಂಬತ್ತಲ್ಲ, ನೂರೈವತ್ತು ಕೊಡುದಾರೆ ಕೊಡಿ. ಅರ್ಧ ಇಲ್ಲದ್ರೆ ಕಾಲು ಕೊಡಿ,
ಕಾಲು ಸಾಕು.
ಕಾಲು ಹಾಕಿ ಸಾಕು ಅವರು. ಹಾಯ್, ಕಂಡ್ರಲ್ಲ ಇವತ್ತಿನ ಬ್ಲಾಗ್ ಎಂತ ಅಂತ ಅಂದೇಳಿ. ಎಂತಂದರೆ ಮಳೆ ಬತ್ತಿದ್ರಿಂದ ನಂಗೆ ವೀಡಿಯೋ ಅಲ್ಲೇ ಎಂಡ್ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಮನೆಗೆ ಬಂದು ಎಂಡ್ ಮಾಡ್ತಿದ್ದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಆದಷ್ಟು ಬೇಗ ಬತ್ತೆ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಯಾವತ್ತೂ ಇರಲಿ.